ನಮಸ್ತೆ, welcome back my channel. ನಾನು ನೋಡ್ರಿ ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ. ಏನು ರೆಸಿಪಿ ಅಂತ ಅಂದ್ರೆ ಗುಳ್ಳಡ್ಕಿ ಉಂಡೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರೋಂಥ ರೆಸಿಪಿ ಅನ್ಸುತ್ತೆ. ಈ ಗುಳ್ಳಡ್ಕಿ ಉಂಡೆ ಹೆಂಗೆ ಮಾಡೋದು ಅಂತ ಅಂದ್ರೆ, ಒಂದು ನೈಟು ಗೋಧಿನ ನೆನೆ ಹಾಕಬೇಕು. ಆಮೇಲೆ ಅದನ್ನು ಬೆಳಿಗ್ಗೆ ಎದ್ದು ಒಳಕಲ್ಲೊಳಗೆ ರುಬ್ಕೋಬೇಕು. ನೀರು ಹಾಕಿ ರುಬ್ಕೊಂಡು ಆನಂತರ ಈ ಥರ ಒಂದು ಬುಟ್ಟಿಗೆ ಒಂದು ಕಾಟನ್ ಬಟ್ಟೆ ಕಟ್ಕೊಂಡು ನಾವೇನು ರುಬ್ಕೊಂಡಿರ್ತೀವಲ್ವ ಅದನ್ನ ಆ ಬಟ್ಟೆಯ ಮೇಲೆ ಹಾಕಿ ನೀಟಾಗಿ ನೀರು ಹಾಕಿ ಹಾಕಿ ತೊಳಿಬೇಕು. ಯಾಕಂತ ಅಂದ್ರೆ ಅದು ಗೋಧಿ ಮೇಗಿರುವ ಸಿಪ್ಪೆ ಅದೆಲ್ಲನೂ ಕ್ಲೀನಾಗಿ ಹೋಗಬೇಕು. ಈಗ ನೋಡಿರಿ, ಈ ಥರನೇ ತೊಳ್ಕೊಬೇಕು ಅದನ್ನ ಚೆಂದಾಗ ಹಿಟ್ಟೆಲ್ಲನೂ ಅದು ಸಿಪ್ಪೆ ಎಲ್ಲ ಅದು ಚೆನ್ನಾಗಿ ಮೇಲ್ಗಡೆದೆಲ್ಲನೂ ಗೋಧಿ ಸಿಪ್ಪೆ ಹೋಗಬೇಕು. ಆ ಥರನೇ ಕ್ಲೀನಾಗಿ ತೊಳ್ಕೊಬೇಕು ಅದನ್ನು ನೀರು ಹಾಕಿ ಹಾಕಿ. ಇವಾಗ ನೋಡಿರಿ, ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲನೂ ಈ ಥರ ಬೇರೆ ಆಗುತ್ತೆ. ಈ ಥರ ಆಗಬೇಕು. ಆದ್ರೆ ಅದನ್ನು ಇನ್ನೂ ಕ್ಲೀನ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ನೀರು ಹಾಕ್ಕೊಂಡು ಈ ಹದಕ್ಕೆ ಬರಬೇಕು ಅದು ಹಿಟ್ಟು. ಅದರೊಳಗೆ ಸ್ವಲ್ಪನೂ ನೀರು ಇರಬಾರ್ದು. ಅದಕ್ಕೆ ಒಂದು ಚಂಬಿಗೆ ಇಲ್ಲಾಂದ್ರೆ ಚರಿಗೆ ಏನಾದರೂ ತೊಗೊಂಡು ಹಿಂಗೆ ಅದನ್ನ ಹಿಟ್ಟು ಸ್ವಲ್ಪ ಆರು ಹಾಕಬೇಕು. ಅದು ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ನಾವು ಇವಾಗ ಚಿರೋಟಿ ರವೆ ತೊಗೊಂಡೇವಿ. ಒಂದು ಲೋಟದಷ್ಟು ಚಿರೋಟಿ ರವೆ ತೊಗೊಂಡು ಅದನ್ನು ನೀರು ಹಾಕ್ಲಾರ್ದನ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೇಕು. ಏನು ಗೋಧಿಯಿಂದ ತೆಗ್ದಿದ್ವಲ್ವ ಆ ಹಿಟ್ಟು, ಅದರಲ್ಲೇ ಚೆನ್ನಾಗಿ ಅದನ್ನು ಚಿರೋಟಿ ರವಾನ ಮಿಕ್ಸ್ ಮಾಡಿಕೊಂಡು ಇವಾಗ ನೋಡಿರಿ, ಅರಿಯೋ ಕಲ್ಲೊಳಗೆ ತುಪ್ಪ ಹಾಕ್ಕೊಂಡು ಆ ಹಿಟ್ಟಿಗೆ ತುಪ್ಪ ಹಚ್ಕೋಬೇಕು. ತುಪ್ಪ ಆದರೂ ಇಲ್ಲ ಎಣ್ಣೆನೂ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುಟ್ಟಬೇಕು ಅದನ್ನು. ಅದು ಬಬಲ್ಸ್ ಬಬಲ್ಸ್ ಬರಬೇಕು, ಆ ಥರ ಕುಟ್ಟಬೇಕು. ಕುಟ್ಟಿದ ಮೇಲೆ ಅದನ್ನು ಒಂದು ತಟ್ಟೆಗೂ ತುಪ್ಪನೋ ಇಲ್ಲಾಂದರೆ ಎಣ್ಣೆ ಸವರ್ಕೊಂಡು ಇಟ್ಟು ಅದ್ರ ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡಿ ಇಟ್ಕೋಬೇಕು. ಈಗ ನೋಡಿರಿ, ನಾವು ಮಾಡತ್ತೇವಲ್ಲ, ಇಷ್ಟು ಸೈಜಿಗಾದರೂ ಮಾಡಬೇಕು ಉಂಡೆನ. ಗೋಧಿ ಹಿಟ್ಟಲ್ವ, ಹಾಗಾಗಿ ಜಾಸ್ತಿ ಜಿಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡ್ಕೋಬೇಕು ಇವನ್ನ ಉಂಡಿನ. ಇವಾಗ ನೋಡಿರಿ, ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡೇವಿ. ಈ ಕಡೆ ನಮ್ಮ ರೆಡಿ ಆದವು ಉಳ್ಳಿ. ಇವಾಗ ನೋಡಿರಿ, ಎಣ್ಣೆ ಕಾಯ್ದೈತಿ ಅಂತ ಹೇಳಿ ಒಂದು ಹಾಕಿ ನೋಡಿದೆ ಫಸ್ಟ್. ಇವಾಗ ಕಾಯ್ದೈತಿ ಎಣ್ಣೆ. ಅದೇ ಥರ ಎಲ್ಲ ಮಾಡ್ಕೊಂಡಿರ್ತೀವಲ್ವ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೆ ಎಣ್ಣೆ ಒಳಗೆ ಬಿಡ್ಬೇಕು ಅದನ್ನ, ಇಲ್ಲ ಅಂದ್ರೆ ಕೈಗೆ ಅಂಟ್ಕೊಳುತ್ತೆ ಅದು ಹಿಟ್ಟು. ಹಾಗಾಗಿ ಇವಾಗ ನೋಡಿರಿ, ನಾವು ಎಷ್ಟು ಚಿಕ್ಕ ಚಿಕ್ಕದಾಗಿ ಹರಿದಿದ್ವಲ್ವ ಉಳ್ಳೇನ, ಇವಾಗ ನೋಡಿರಿ ಅವು ಎಷ್ಟು ದೊಡ್ಡ ದೊಡ್ಡವಾದವು ಎಣ್ಣೆ ಒಳಗೆ. ಈ ಥರ ಉಬ್ಬಿ ಬರಬೇಕು ಅವು.
ಇದೊಂದು ನಮ್ಮ ಉತ್ತರ ಕರ್ನಾಟಕದಾಗ ಫೇಮಸ್ ಆದ ಗುಳ್ಳಡ್ಕಿ ಉಂಡೆ ಅಂತಲೇ ಹೇಳ್ಬೋದು. ಮಾಡೋದು ಭಾಳ ತ್ರಾಸಾಗುತ್ತೆ, ಆದ್ರೆ ಅಷ್ಟು ಟೇಸ್ಟ್ ಕೊಡ್ತಾವೆ ಉಂಡೆ. ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಆ ಥರ ಟೇಸ್ಟ್ ಆಗ್ತಾವು. ಇವಾಗ ನೋಡಿರಿ, ಅದೇ ಥರನ ನಾವು ಮತ್ತು ಇನ್ನೊಂದಿಷ್ಟು ಇದ್ವಲ್ವ ಅವನ್ನು ಹಾಕ್ಕೊಂಡೇವಿ. ಒಂದು ನೈಟ್ ನೆನೆಸಿಟ್ಕೋಬೇಕು ಅಷ್ಟೇ. ಗೋಧಿನ ನಾವು ಒಂದು ಸೇರು ತೊಗೊಂಡಿದ್ವಿ, ಹಾಗಾಗಿ ಅಷ್ಟು ಒಂದು ಸೇರು ಹಿಟ್ಟಿಗೆ ಅದು ರುಬ್ಬಿ ಕ್ಲೀನ್ ಮಾಡಿ ಅಂದ್ರೆ ಒಂದು ಅರ್ಧ ಕೆಜಿ ಅಷ್ಟು ಹಿಟ್ಟು ಬಂತದು. ಇವಾಗ ನೋಡಿರಿ, ಕರ್ದಿಟ್ಕೊಂಡೇವಿ ಎಲ್ಲನೂ. ಇವಾಗ ಬೆಲ್ಲದ ಪಾಕ ತೊಗೊಳಕತ್ತೇವಿ. ಈ ಉಂಡಿಗೆ ಒಂದು ಅರ್ಧ ಕೆಜಿ ಆಗಿತ್ತದು. ಸ್ವಲ್ಪ ಒಂದು ಕೆಜಿ ಅಷ್ಟು ಬೆಲ್ಲ ಹಾಕಿದ್ದೀವಿ ನಾವು. ಇದಕ್ಕೆ ಬೆಲ್ಲ ಜಾಸ್ತಿ ಬೇಕು, ಯಾಕಂದ್ರೆ ಕರ್ದಿರ್ತೀವಲ್ವ, ಹಾಗಾಗಿ ಬೆಲ್ಲ ಹಿಡಿಬೇಕು. ಇವಾಗ ನೋಡಿರಿ, ಪಾಕನೂ ಬಂತು ನಮ್ಮದು. ಇವಾಗ ನೋಡಿರಿ, ಉಂಡಿಗೆ ಪಾಕ ರೆಡಿ ಮಾಡ್ಕೊಂಡ್ವಿ. ಈಗ ಅದನ್ನು ಬೆಲ್ಲದಾಗ ಕಸರು ಕಡ್ಡಿ ಇರುತ್ತಲ್ವ, ಹಾಗಾಗಿ ಸೋಸ್ಕೊಂಡು ಹಾಕ್ಕೊಳಕತ್ತೇವಿ. ಈಗ ಸ್ವಲ್ಪ ಸ್ವಲ್ಪನೇ ಕಟ್ಕೋಬೇಕು, ಹಾಗಾಗಿ ಸ್ವಲ್ಪ ಸ್ವಲ್ಪನ ಗುಳ್ಳಡ್ಕಿ ಉಂಡೆ ಹಾಕೇವಿ ನಾವಲ್ಲೇ. ಇವಾಗ ನೋಡಿರಿ, ಬೆಲ್ಲ ಹಾಕಾಕತ್ತೇವಿ. ಈ ಥರ ಸೋಸ್ಕೊಳೋದ್ರಿಂದ ಏನಾದರೂ ಕಸರು ಕಡ್ಡಿ ಇದ್ದರೆ ಸಾನ್ಗಿ ಒಳಗೆ ಕುಂದಿರ್ತೈತಿ, ಉಂಡಿಗೇನು ಎಫೆಕ್ಟ್ ಆಗಲ್ಲ ಅಂತ ಹೇಳಿ ಸಾನಿಸ್ಕೊಂಡು ಹಾಕ್ತೇವೆ ನಾವು. ನೋಡಿರಿ, ಈ ಥರ ಮಾಡಿಕೊಂಡು ಇವಾಗ ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಹುರ್ಕಡ್ಲಿ ಹಿಟ್ಟು ಅಂತೀರಲ್ವ, ಅದನ್ನ ಹಾಕ್ಕೊಂಡು ಇವಾಗ ಸ್ವಲ್ಪ ಏಲಕ್ಕಿ ಪೌಡರು, ಪುಟಾಣಿ ಹಿಟ್ಟನ್ನ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಪುಟಾಣಿ ಹಿಟ್ಟು ಹಾಕ್ಬೇಕಂತಂದ್ರೆ ಉಂಡೆ ಕರೆಕ್ಟಾಗಿ ರೌಂಡಾಗಿ ಬರ್ತಾವು. ಪುಟಾಣಿ ಹಿಟ್ಟು ಹಾಕಲಿಲ್ಲ ಅಂದ್ರೆ ಬರೀ ತಿನ್ನೋಕ್ಕೂ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಪುಟಾಣಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಹದಕ್ಕೆ ಉಂಡೆಗಳು ಬರಬೇಕು. ಅವು ಗುಳ್ಳಡ್ಕಿ ಉಂಡೆ ಪುಟಾಣಿ ಹಿಟ್ಟು ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನಿಮ್ಮ ಪ್ರೀತಿ ಸಪೋರ್ಟು ನನಗೆ ಯಾವಾಗಲೂ ಹೀಗೆ ಇರಲಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್, ನಮಸ್ತೆ.